ಆ, ಪದಾಧಿಕಾರಿಗಳು, ಅಧ್ಯಕ್ಷರುಗಳಿಗೂ ನಮಸ್ಕರಿಸುತ್ತಾ ಹಾಗೂ ವಿಶೇಷವಾಗಿ ರಾಯಣ್ಣ ಸ್ವರೂಪಿಗಳಾದಂತಹ ತಮ್ಮೆಲ್ಲರಿಗೂ ಆ, ವಂದಿಸ್ತಾ, ಮತ್ತೊಂದು ವಿಶೇಷ ಏನಪ್ಪಾ ಅಂತಂದ್ರ ಈ ಮಕ್ಕಳ ಕಾರ್ಯಕ್ರಮ ಮುದ್ದು ನನ್ನ ಸಮುದಾಯದ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಆ, ಅಭಿನಂದಿಸ್ತಾ ಆ, ನಾನು ಒಂದು ಎರಡು ಮಾತು ಮಾತಾಡಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಸಮಯ ಆಗಿದೆ. ಆದ್ರೂ ಆ, ನನ್ನ ಒಂದು ಜೀವನದ ಘಟನೆಗಳನ್ನ ನಿಮ್ಗೆ ಆ, ಒಂದು ಇದು ನನ್ನ ಬಸವಣ್ಣವ್ರು ಹೇಳ್ತಾರ, ತನ್ನ ಬನ್ನಿಸಬೇಡ ಅಂತ ಹೇಳ್ತಾರೆ. ಆದ್ರೂ ಕೂಡ ಈ ಮ- ಒಂದು ಮಕ್ಕಳಿಗೆ ಹಾಗೂ ನಿಮ್ಮ ಈ ಬಂದಿರತಕ್ಕಂತಹ ಎಲ್ಲ ಆ, ಆ, ಪಾಲಕರಿಗೆ ಒಂದು ಆ, ಒಂದು ಪ್ರೇರಣೆ ಆಗ್ಬೋದು ಅಂತ ಹೇಳ್ತಾ ಆ, ಒಂದು ನನ್ನ ಜನ ನನ್ನ ಜೀರ್ಣ ನಿಜವಾಗಿ ನಾನು ಆ, ಬಂದ ರೀತಿಯನ್ನ ನಾನು ಒಂದೆರಡು ಜಾಸ್ತಿ ಮಾತಾಡಕ್ಕೆಲ್ಲ ಎರಡು ನಿಮಿಷ ಮುಗಿಸ್ತೀನಿ. ವಿಶೇಷವಾಗಿ ನಾನು ಆ ರಾಯಣ್ಣ ನಾಡಿದ ನಾಡಿನ ಬೆಳಗಾವಿ ಜಿಲ್ಲೆಯ ಆ, ರಾಯಬಾಗ್ ತಾಲೂಕಿನ ಹಿಡಕಲ್ ಗ್ರಾಮದವನು. ನಾನೇನ ಆ, ಶ್ರೀಮಂತರ ಕುಟುಂಬದಲ್ಲಿ ಹುಟ್ಟಿದವನಲ್ಲ. ಕಡು ಬಡದಲ್ಲಿ ಕಡು ಬಡತನದಲ್ಲಿ ಹುಟ್ಟಿದ ಒಂದು ಆ, ಅತಿ ಬಡತನದ ಸಮಾಜದಲ್ಲಿ ಬಡತನದ ಕುಟುಂಬದಲ್ಲಿ ಹುಟ್ಟಿದವನು. ನಾನು ಪ್ರಾರಂಭದಿಂದಲೂ ಬೆಳಿಗ್ಗೆ ಬೇಗ ಬ- ಮಕ್ಕಳಿಗೆ ಕಿವಿ ಮಾತು ಹೇಳ್ತಾ ಇದ್ದೀನಿ, ಎಲ್ಲರಿಗೆಲ್ಲ, ಮಕ್ಕಳಿಗೆ ಮತ್ತು ಪಾಲಕರಿಗೆ ಹೇಳ್ತಾ ಇದ್ದೀನಿ. ಅದನ್ನ ದಯವಿಟ್ಟು ಅದು ನೀವು ನೋಟ್ ಮಾಡ್ಕೊಡ್ರಿ. ಯಾಕಂತಂದ್ರ ಬಡತನ ಇದ್ರೂ ಸಹಿತ ನಾವು ಯಾವ ರೀತಿ ಒಂದು ಜೀವನದಲ್ಲಿ ಆ, ಸಾಧನೆ ಮಾಡಬೇಕು, ಸಾಧನೆ ಮಾಡಬಹುದಂತ ಒಂದು ಉದ್ದೇಶ ಹೇಳ್ತೀನಿ. ನಾನು ಆ, ಪ್ರಾಥಮಿಕ ಹಾಗೂ ಮಾಧ್ಯಮ ಮಾಧ್ಯಮ ಶಿಕ್ಷಣವನ್ನ ನನ್ನ ಹಿಡಕಲ್ ಗ್ರಾಮದಲ್ಲಿ ಮುಗಿಸಿ ಆ, ಶ್ರೀ ಚನ್ನವೀರ ಶಿವೇಂದ್ರ ಶಿಕ್ಷಣ ಸಂಸ್ಥೆ ಹಾರೂಗೇರಿಯಲ್ಲಿ ಆ, ನನ್ನ ಪಿ ಯು ಕಾಲೇಜು ಶಿಕ್ಷಣ ಎಲ್ಲ ಡಿಸ್ಟ್ರಿಕ್ಟ್ ಅಲ್ಲಿ ಮುಗಿಸಿದ್ನಿ. ಟಾಪ್ ಸೆಕೆಂಡ್, ಫಸ್ಟ್, ಸೆಕೆಂಡ್ ಇಲ್ಲ ರ್ಯಾಂಕಿಂಗ್ ಇರ್ತಿತ್ತು. ಪಿ ಯು ಸಿ ಮುಗೀತಂದ ಪಿ ಯು ಸಿ ಮುಗಿದಾಗ ಇನ್ನೇನ್ ಮಾಡ್ಬೇಕು? ಸುಮಾರು ಪಾಲಕರಲ್ಲಿ ಗೊತ್ತಿರಲಿಲ್ಲ. ನಮ್ಮ ತಾಯಿ ತಂದೆಯವರು ಅಷ್ಟೊಂದು ಕಲ್ತಿರ್ಲಿಲ್ಲ. ಆದ್ರೂ ಸೆವೆಂತ್ ಏಟ್ ಕಲ್ತಿದ್ದಾರೆ. ಬಟ್ ಅವರು ತಮ್ಮ ಒಕ್ಕಲುತನದಲ್ಲಿ ಸ್ವಲ್ಪ ಜಾಸ್ತಿ ಬಿಸಿ ಇರ್ತಿದ್ರು. ಪಿ ಯು ಸಿ ಮುಗೀತು. P U C S V S ಕಾಲೇಜ್ಗೆ ನಾನು ಫಸ್ಟ್ ರ್ಯಾಂಕ್. ನನ್ನ ಪರ್ಸೆಂಟೇಜು ಸೆವೆಂಟಿ ಪಾಯಿಂಟ್ ಫೈವ್. ಅವಾಗ ತಮ್ಗೆಲ್ಲ ಗೊತ್ತಿದೆ, ಟಿ ಸಿ ಎಚ್ ಅಂತ ಬಹಳ ಆ, ವಿಶೇಷವಾಗಿತ್ತು. ಟಿ ಸಿ ಎಚ್ ಆದವರಿಗೆ ಬಹಳ ವ್ಯಾಲ್ಯೂ ಇತ್ತು. ನಾನು ಟಿ ಸಿ ಎಚ್ ಮಾಸ್ಟರ್ ಆಗ್ಬೇಕಂತ ಟಿ ಸಿ ಎಚ್ ಗೆ ಅಪ್ಲೈ ಮಾಡಿದೆ. T C H seventy one point five ಇತ್ತು ಪರ್ಸೆಂಟೇಜ್. ನಾನು ಟಿ ಸಿ ಎಚ್ ಆಗ್ಲಿಲ್ಲ, ಉಳ್ಕೊಂಡ್ಬಿಡ್ತು. ಸೆಂಟ್ರಿಗೆ ಫಸ್ಟ್ ಬಂದ್ರು ಸಹಿತ ಟಿ ಸಿ ಎಚ್ ಆಗ್ಲಿಲ್ಲ, ಬೇಜಾರು, ಆಗ್ಲಿಲ್ಲ. ಊರಾಗ ಬಂದೆ, ಆ, ಮುಗಿಸ್ಕೊಂಡು ಬೆಂಗಳೂರಿಂದ ಬಂದೆ, ಕೌನ್ಸಿಲಿಂಗ್ ಮಾಡ್ಕೊಂಡು ಆಗ್ಲಿಲ್ಲ. ಆ, ಕೆಲವು ಇರ್ತಾರಲ್ಲ ಊರಾಗ, ಆ, ಮಾಸ್ತರ್ ಬಂದೆ, ಮಾಸ್ತರ್ ಬಾರೋಣ ಅವರು, ಏ ಮಾಸ್ತರ್ ಬಂದ ನಾವು ಬಾರೋಣ ಅವರು. ಆದ್ರೂ ನಾನು ಆ, ಕಳೆಗುಂದಿಲ್ಲ. ಜೊತೆಗೆ ಮತ್ತೊಂದು ಕನ್ಫರ್ಮ್ ಆಯ್ತು, ವಿಲೇಜ್ ಅಕೌಂಟೆಂಟ್ ತಲಾಟಿ, ಈ ಕಡೆ ಗ್ರಾಮ ಲೆಕ್ಕಿಗರಂತಾರಲ್ಲ, ತಲಾಟಿ ಕನ್ಫರ್ಮ್ ಆಯ್ತು. ಅದಕ್ಕೂ ಅಪ್ಲೈ ಮಾಡಿದೆ. ಅದು ಟೂ ಪರ್ಸೆಂಟ್ ಒಂದು ಎರಡು ಮಾರ್ಕ್ಸ್ ಉಳ್ಕೊಂಡೋಯ್ತು. ಮತ್ತೇನ್ ಸ್ಟಾರ್ಟ್ ಮಾಡಿದ್ರು, ಏ ತಲಾಟಿ ಬಂದ್, ಏ ತಲಾಟಿ ಬರೋಣ.
ಏ ತಲಾಟಿ ಬಂದ್ ನೋಡ್ರಿ, ಬರ್ರಿ ಬರ್ರಿ ತಲಾಟಿ ಸಾಹೇಬ್ರ. ನಾವು ನಾ ಹೇಳೋ ಉದ್ದೇಶ ಯಾಕಂತಂದ್ರೆ ಜನ ಹೆಂಗಿರ್ತಾರ, ಸಮಾಜ ಹೆಂಗಿರ್ತದ. ಹಾಗಾಗಿ ತಾವು ಆ, ಮಕ್ಕಳಿಗೆ ಹೇಳ್ತಂದ್ರೆ ಈಗ ಯಾವುದೋ ಒಂದು ಪರೀಕ್ಷೆಯಲ್ಲಿ ಅಥವಾ ಯಾವುದೇ ಒಂದು ಆ, ವಿಭಾಗ ಗೌರ್ಮೆಂಟ್ ಪರೀಕ್ಷೆಯಲ್ಲಿ ಆ, ಒಂದು ಕ್ವಾಲಿಫೈ ಆಗದಿದ್ರೆ, ಫೇಲ್ ಆದ್ರೂ ಸಹಿತ ನೀವು ತಲೆಗುಂದ ಆಗಬಾರ್ದು, ನೀವು ಮುಂದೆ ಬ- ಬರಿತಾನೆ ಇರಬೇಕು. ಹಾಗಾಗಿ ನಾ ಏನ್ ಮಾಡಿದೆ, ಏನೂ ಆಗ್ಲಿಲ್ಲ, ಎರಡು ನೌಕರಿ ಆಗ್ಲಿಲ್ಲ ಅಂತ. ಫಸ್ಟು ನಂದು ಟಿ ಟಿ ಸಿ ಎಸ್ ಆಗ್ಲಿಲ್ಲ, ಜೊತೆಗೆ ತಲಾಟಿನೂ ಆಗ್ಲಿಲ್ಲ. ಮತ್ತೇನ್ ಮಾಡ್ಬೇಕು ಈಗ? ಮಿಲಿಟರಿ ಸೆಲೆಕ್ಷನ್ ಆಯ್ತು, ಮಿಲಿಟರಿ ಕಾಲ್ಫಾರ್ಮ್ ಆಯ್ತು ಬೆಂಗಳೂರಿಗೆ. ನಾನು ಯಾವಾಗ ರನ್ನಿಂಗ್ ಮಾಡಿಲ್ಲ, ಯಾವಾಗೂ ಆಟನೂ ಆಡಿಲ್ಲ. ಬಟ್ ಏನಾಯ್ತು, ಆ, ಬೆಂಗಳೂರಿಗೆ ಹೋದೆ. ಬೆಂಗಳೂರು ಹೋಗಿ ಫಸ್ಟ್ ಅಟೆಂಪ್ಟ್ ಅಲ್ಲಿ ಸೆಲೆಕ್ಷನ್ ಆಯ್ತು. ಸೆಲೆಕ್ಷನ್ ಆಗಿ ಅಹಮದ್ನಗರ್ ಅಹಮದ್ನಗರ್ಗೆ ಹೋದೆ, ಮಿಲಿಟರಿ ಸೆಲೆಕ್ಷನ್ ಅಹಮದ್ನಗರಲ್ಲಿ. ಅಲ್ಲಿ ಹೋದ್ರೆ ನಮ್ಗೆ ಹಿಂದಿನೂ ಬರಂಗಿಲ್ಲ, ಹೊಡ್ತಾ ಹೊಡ್ಯಾಕತ್ರು. ನಾವು ಇಂಗ್ಲೀಷ್ ಮಾತಾಡೋರು, ಇಂಗ್ಲೀಷ್ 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 ಮಾತಾಡ್ತಾರೆ, ಮತ್ತೆ ಹೊಡೆಯೋರು. ಅಂದ್ರೆ ಕಷ್ಟ, ಜೀವನದಲ್ಲಿ ಕಷ್ಟಪಟ್ಟರೆ ನಾವು ಒಂದು ಮೂರ್ತಿ ಆಗ್ತೀವಿ. ಹದಿನೆಂಟು ವರ್ಷ ಮುಗಿಸಿದ ಸರ್ವಿಸ್, ಹದಿನೆಂಟು ವರ್ಷ ಮುಗಿಸು ಡ್ಯೂರಿಂಗ್ ಸರ್ವಿಸ್ ದಲ್ಲಿ ನಾನು ಏನ್ ಮಾಡಿದೆ, ಪಿ ಯು ಸಿ ಮುಗಿದಿತ್ತಲ್ಲ ಅಷ್ಟೇ ಬಿಡಲಿಲ್ಲ ನಾನು. ಸರ್ವಿಸಲ್ಲಿ ಇದ್ಕೊಂಡೆ ನಾನು ಗ್ರಾಜುಯೇಷನ್ ಧಾರವಾಡ ಇನ್ಸ್ಟಿಟ್ಯೂಟ್ ಅಂತ ಗ್ರಾಜುಯೇಷನ್ ಪಡೆದೆ. ಆಮೇಲೆ M A in English, M A in sociology, M A in political science, ಮೂರು ಎಂ ಎ ವಿಷಯದಲ್ಲಿ ನಾನು ಆ, ಸ್ನಾತಕೋತ್ತರ ಪದವಿ ಪಡೆದೆ. ಇನ್ನೂ ಬಿಡಲಿಲ್ಲ, ಇನ್ನೂ ಸರ್ವಿಸ್ ಇತ್ತಲ್ಲ ಮೂರ್ನಾಲ್ಕು ವರ್ಷ. ಆಮೇಲೆ ಬಿ ಎಡ್ಗೆ ಅಡ್ಮಿಷನ್ ಮಾಡಿದೆ, ಚಿಕ್ಕೋಡಿ ಚೌಸನ್ ಕಾಲೇಜ್ ತಮಗೆಲ್ಲ ಕೇಳಿರ್ಬೋದು. ಚಿಕ್ಕೋಡಿ ಬಿ ಎಡ್ ಅಲ್ಲಿ ಬಿ ಎಡ್ ಮುಗಿಸಿದೆ. ಜೊತೆಗೆ ಡಿ ಎಡ್ ಡಿ ಎಡ್ ಮುಗಿಸಿದೆ. ಡಿ ಎಡ್ ಫ್ರಮ್ ಬರ್ಕತುಲ್ಲಾ ವಿಶ್ವವಿದ್ಯಾಲಯ ಡಿ ಎಡ್ ಮುಗಿಸಿದೆ. ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದೆ ಅಂದ್ರೆ, ನಾನು ಒಬ್ಬ ಸೈನಿಕನಾಗಿ ಸೈನಿಕನಲ್ಲಿ ಸ- ವೃತ್ತಿಲಿ ಇದ್ಕೊಂಡು ಈ ಒಂದು ಎಲ್ಲ ಪದವಿ ಆ, ಮುಗಿಸ್ಬೇಕಾದ್ರೆ ಆ, ಎಷ್ಟು ಕಷ್ಟಪಟ್ಟಿರ್ಬೇಕು. ಯಾಕಂದ್ರೆ ಮಿಲಿಟರಿ ಅವರ್ಸ್ ನಲ್ಲಿ ನೀವು ಓದಂಗೆಲ್ಲ ಒಂದ್ ನಿಮಿಷ ನಿಲ್ಲಕ್ಕಾಗಿಲ್ಲ, ಆ ತರ ಪರಿಸ್ಥಿತಿ ಇರ್ತದ. ಬುಕ್ ನೋಡೋದಂತೂ ದೂರಿನ ಮಾತು. ನಾನೇನ್ ಮಾಡ್ತಿದ್ದೆ, ಡ್ಯೂಟಿ ಅವರ್ಸ್ ಮುಗೀತಾ ರಾತ್ರಿ ಬಂದು ಏನ್ ಮಾಡ್ತಿದ್ದೆ, ಬುಕ್ ಓದ್ತಾ ಇದ್ದೆ ಎರಡೆರಡು ತಾಸು. ಯಾಕ್ ಹೆಂಗ್ ಓದೋದು, ಸ್ಟಡಿ ಲ್ಯಾಂಪ್ ತಗೊಂಡು ಮ್ಯಾಗ್ ಮುಸ್ಕ್ ಹಾಕೊಂಡು ಓದೋದು, ಅಂದ್ರೆ ಇನ್ನೊಬ್ರಿಗೆ ಡಿಸ್ಟರ್ಬ್ ಆಗಬಾರ್ದು, ಅರ್ಥ ಆಯ್ತಾ? ಜೊತೆಗೆ ಮುಗಿಸೋದ್ ಬಂದಲ್ಲ, ಇನ್ನೇನ್ ಮಾಡ್ಬೇಕು, ಪೆನ್ಷನ್ ಐತಿ, ಮೂವತ್ ಮೂವತ್ತೈದು ಸಾವಿರ ಪೆನ್ಷನ್ ಐತಿ, ಆರಾಮ್ ಇರ್ಬೇಕು ಅಂತ ಎಲ್ಲರೂ ಅನ್ನಕತ್ರ. ಏನ್ ಮಾಡ್ತೀವಿ ಬಿಡೋ ಮಾರ್ರೆ ಅಂತಂದ್ರು. ಆಲ್ರೆಡಿ ಕೆ ಎಸ್ ಅಧಿಕಾರಿಗಳು ಅದಾರ, ಏನ್ ಮಾಡ್ತೀಯಪ್ಪ, ಆಲ್ರೆಡಿ ನೀನು ಭಾಳ ದಡದಿ ದುಡದಿ, ನೀನ್ ಬಂದು ಇಲ್ಲಿ ಏನಾದ್ರು ಹೊಲ ಹೊಲ ಮನಿ ಐತಿ ಮಾಡ್ಕೊಂಡು ಹೋಗು. ಆಯ್ತು, ನಾನು ಲ- ಆರಾಮಾಗ್ಬಿಟ್ಟೆ. ಎಲ್ಲಪ್ಪ ಯಾಕೆ ನೌಕರಿ ಸುಮ್ಕೊಂಡ್ಬಿಟ್ಟೆ. ಪರಮಾನಂದ್ ಗಲಗಲಿ ಅಂತ ನಮ್ದು ದೋಸ್ತರು, ಏ ಇಲ್ಲ ದೋಸ್ತ ನೀ ಚೆನ್ನಾಗಿದ್ದಿ, ಚೆನ್ನಾಗಿ ಓದ್ತಿದ್ದಿ ನೀನು, ಧಾರವಾಡಕ್ಕೆ ಹೋಗು ಅಂತ ನೆಕ್ಸ್ಟ್ ಜನ ಕಳಿಸ್ಬಿಟ್ರು. ನಾನು ಧಾರವಾಡಕ್ಕೆ ಬಂದೆ. ಇನ್ನೇನ್ ಮಾಡ್ಬೇಕು ನಾನು? ಧಾರವಾಡಕ್ಕೆ ಬಂದ್ರೆ ಬುಕ್ ಹಿಡಿದು ನಿಂತು ಬರಾಕೈತು. ಮಕ್ಕಳೇ ಸರಿಯಾಗಿ ಕೇಳ್ಕೊಡ್ರಿ, ನಾ ಹೇಳೋದು ಅರ್ಥ ಮಾಡ್ಕೊಡ್ರಿ. ಬುಕ್ ಬುಕ್ ಹಿಡಕತ್ತೆ, ಬುಕ್ ಹಿಡಕತ್ತೆ ನಿಂತು ಬರಾಕತ್ತು. ಊಟ ಮಾಡೋದು, ಬುಕ್ ಹಿಡಿದು ನಿಂತು ಮಲ್ಕೊಂಡ್ಬಿಡೋದು, ಹಿಂಗಾಗ್ತಿತ್ತು ಪರಿಸ್ಥಿತಿ. ಹಿಂಗ ಒಂದು ವಾರ ಕಳೀತು. ಇನ್ ಹೆಂಗ್ ಮಾಡ್ಬೇಕು, ನಿದ್ದೆ ಕಳಿಬೇಕಲ್ರಿ. ನಿದ್ದೆ ಕಳಿಬೇಕಾದ್ರೆ ನಾನು ಯೂಟ್ಯೂಬ್ ಅಲ್ಲಿ ಈಗ I S K S ಮಾಡಿರ್ತಾರಲ್ಲ, ಹಳೆ I S K S ವಿದ್ಯಾರ್ಥಿಗಳು ಇರ್ತಾರಲ್ಲ, ಅಲ್ಲಿ ಆಲ್ರೆಡಿ ಅಧಿಕಾರಿ ಆಗಿರ್ತಾರಲ್ಲ, ಆ ಅಧಿಕಾರಿಗಳನ್ನ ಮೋಟಿವೇಶನ್ ಸ್ಪೀಚ್ ನೋಡಕತ್ತೆ ಸ್ಟಾರ್ಟ್ ಮಾಡಿದೆ.
ಕಂಟಿನ್ಯೂಸ್ ಒಂದು ಎರಡು ರಾತ್ರಿ ಆ, ಓದ್ತಾ ಇದ್ದೆ, ನೋಡ್ತಾ ಇದ್ದೀನಿ. ಒಂದು ವಾರ ಓದಿದೆ, ಒಂದು ವಾರ ನೋಡಿದೆ, ನಿಂತು ಹೋಯ್ತು. ಆವಾಗ ಪುಸ್ತಕ ತೆಗೆದೆ, ಪುಸ್ತಕ ಸ್ಟಡಿ ಮಾಡಿದೆ. ಮತ್ತು ಪುಸ್ತಕ ಹತ್ಬೇಕಲ್ಲಿ ಹದಿನೇಳು ವರ್ಷ ಮಾಡಿ ಬಂದು ಇಲ್ಲಿ ಸಿಲೆಬಸ್ ಹತ್ಬೇಕಲ್ಲ, ತಲೆ ಹತ್ತಂಗಿಲ್ಲ. ಹಾಗಾಗಿ ಒಂದು ಕೆಲವೊಂದು ವಿದ್ಯಾರ್ಥಿಗಳನ್ನ already K S I S interview ಮಾಡಿರ್ತಾರಲ್ಲ, ಅವು ಅವರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಒಂದು ರೂಮ್ ಮಾಡ್ಕೊಂಡು ಸ್ಟಡಿ ಮಾಡಿದ್ವಿ. ಸ್ಟಡಿ ಮಾಡಿ ಸುಮಾರು ಹದಿನೇಳು ಎಕ್ಸಾಮ್ ಬರೆದೆ. ಮುಂಚೆನೂ ಸಿದ್ದರಾಮಯ್ಯ ಸಾಹೇಬ್ರ ಗೌರ್ಮೆಂಟ್ ಇತ್ತು ಅದು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟು, ಅದರಲ್ಲಿ ಕಾಲ್ಫಾರ್ಮ್ ಜಾಸ್ತಿ ಇತ್ತು. ಅವು ಕಾಲ್ಫಾರ್ಮ್ ಜಾಸ್ತಿ ಇರುವಾಗ ಹದಿನೇಳು ಎಕ್ಸಾಮ್ ಬರ್ತೀನಿ. ಹದಿನೇಳು ಎಕ್ಸಾಮ್ ಕಂಟಿನ್ಯೂ, ಹದಿನೇಳು ಎಕ್ಸಾಮ್, ಹದಿನೇಳು ಎಕ್ಸಾಮ್ ಅಲ್ಲಿ ಒಂದು ಎರಡು ಮೂರು ನಾಲ್ಕು ಆಗ್ಲಿಲ್ಲ. ಫಸ್ಟ್ ಸಬ್ ರಿಜಿಸ್ಟರ್ ಆಗ್ಲಿಲ್ಲ, ಎರಡನೇದು ಪಿ ಡಿ ಒನು ಆಗ್ಲಿಲ್ಲ, ಮೂರನೇದು ಪಿ ಎಸ್ ಐ ಸಿವಿಲ್ ಆಗ್ಲಿಲ್ಲ, ನಾಲ್ಕನೇದು ಪೊಲೀಸ್ ಕಾನ್ಸ್ಟೇಬಲ್ ಆಗ್ಲಿಲ್ಲ. Not qualified ಆಗ್ಲಿಲ್ಲ ಅಂದ್ರೆ not qualified, ಮೆರಿಟಲ್ಲಿ ಬರ್ಲಿಲ್ಲ. ನೆಕ್ಸ್ಟ್ ಏನ್ ಮಾಡ್ಬೇಕು ಇನ್ನ ನನ್ನ ಎಲ್ಲ ಸಾಮಾನು ತಗೊಂಡು ಊರಿಗೆ ಹೋಗಿ ತಲೆಯಾಗ ಬಂತು. ನೆಕ್ಸ್ಟ್ ಡೇನ ಏನಾಯ್ತು, B H E O block health education officer ಅಂತ ಸೆಲೆಕ್ಷನ್ ಲಿಸ್ಟ್ ಬಂತು. Taluka level officer block health education officer selection ಆಯ್ತು, ಖುಷಿ ಆಯ್ತು. ಜೊತೆಗೆ ಕೆ ಎಸ್ ಪ್ರಿಲಿಮ್ಸ್ ಪಾಸ್ ಆಯ್ತು, ಕೆ ಎಸ್ ಪ್ರಿಲಿಮ್ಸ್ ಪಾಸ್ ಆಯ್ತು, ಜೊತೆಗೆ ಪಿ ಎಸ್ ಐ ಆಯ್ತು, ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಆಯ್ತು. ಸುಮಾರು ಹದಿನೇಳು ಪರೀಕ್ಷೆಯಲ್ಲಿ ಹದಿಮೂರು ಎಕ್ಸಾಮ್ ಪಾಸ್ ಆಯ್ತು, ಹದಿಮೂರು ಜಾಬ್ ಪಾಸ್ ಆಯ್ತು. ಇದನ್ನೆಲ್ಲ ಯಾಕೆ ಹೇಳಕತ್ತೀನಿ ಅಂತಂದ್ರ ಮಕ್ಕಳೇ ನೀವು ಸರಿಯಾಗಿ ಇದನ್ನೆಲ್ಲ ಅರ್ಥಕೊಳ್ರಿ. ಜೊತೆಗೆ ನೀವು ಮುಖ್ಯವಾಗಿ ಏನಪ್ಪಾ ಅಂದ್ರೆ ಮಕ್ಕಳಿಗೆ ಕಿವಿ ಮಾತು ಏನಪ್ಪಾ ಅಂತಂದ್ರ ತಂದೆ ತಾಯಿಯನ್ನ ನಮಸ್ಕರಿಸಬೇಕು, ಬೇಗ ಹೇಳ್ಬೇಕು. ಎಷ್ಟು ಜನ ಮ- ತಂದೆ ತಾಯಿ ನಮಸ್ಕಾರ ಮಾಡ್ತಾರಪ್ಪ ಕೇಳ್ತೀರಿ? ಬೇಗ ಎದ್ದು ಯಾರು ನಮಸ್ಕಾರ ಮಾಡ್ತೀರಿ? ಮಕ್ಕಳು ಎಷ್ಟು ಬಂದಾರ ಇಲ್ಲಿ? ಯಾರು ಮಾಡಂಗಿಲ್ಲ, ಹೌದಿಲ್ಲ? ನೋಡಪ್ಪ, ನಾನು ನಿಜ ಹೇಳ್ತೀನಿ, ಯಾರು ದೇವರು ಎಲ್ಲಿಲ್ಲ, ತಂದೆ ತಾಯಿನ ದೇವರು. ನೆನ್ಪಿಟ್ಕೊಡ್ರಿ. ತಂದೆ ತಾಯಿನ ಯಾರು ನಮಸ್ಕಾರ ಮಾಡ್ತೀರಲ್ಲ ಅವ್ರು ಉನ್ನತ ಸ್ಥಾನಕ್ಕೆ ಹೋಗೇ ಹೋಗ್ತೀರಿ. ಜೊತೆಗೆ ಗುರುಗಳನ್ನ ಸಾಲಿ ಹೋದ ಯಾರು ನಮಸ್ಕಾರ ಮಾಡ್ತೀರಪ್ಪ? ಗುಡ್. ಗುರುಗಳನ್ನ ತಂದೆ ತಾಯಿಯನ್ನ ಯಾವತ್ತೂ ಮರಿಬೇಡ್ರಿ. ಈಗ ಹೇಳಿದ್ರು ಅಧ್ಯಕ್ಷರು ಹೇಳಿದ್ರು, ಬಹಳ ಸೊಗಸಾಗಿ ಹೇಳಿದ್ರು ಗುರುಗಳನ್ನ. ಮತ್ತೆ ಆ, ಹೇಳಿದ್ರಲ್ಲ ಈಗೆಲ್ಲ ಈ ತರ ಒಂದು ನೀವು ಮುಖ್ಯವಾಗಿ ತಂದೆ ತಾಯಿನ ಯಾವತ್ತು ಬಿಟ್ಕೊಡ್ಬೇಡ್ರಿ. ತಂದೆ ತಾಯಿನ ನಮಸ್ಕರಿಸ್ರಿ, ಅವರನ್ನ ಪ- ಪೂಜ್ಯ ಭಾವದಿಂದ ಕಾಣ್ರಿ, ಗುರುಗಳನ್ನ ಪೂಜ್ಯ ಭಾವದಿಂದ ಕಾಣ್ರಿ. ಮತ್ತೊಂದು ವಿಶೇಷವಾಗಿ ಏನಪ್ಪಾ ಅಂತಂದ್ರ ಬೇಗ ಹೇಳ್ಬೇಕು, ಬೇಗ ಹೇಳ್ಬೇಕು, ಬೇಗ ಮಲ್ಕೋಬೇಕು. ಬರೀ ಪ್ರಾಕ್ಟೀಸ್ ಮಾಡೋದಲ್ಲ, ಪರ್ಫೆಕ್ಟ್ ಪ್ರಾಕ್ಟೀಸ್ ಇರ್ಬೇಕು ಮನುಷ್ಯನಲ್ಲಿ. Perfect practice makes man perfect man ಅಂತಾರೆ. ಹಾಗಾಗಿ ಮತ್ತೊಂದು ಇಂಗ್ಲಿಷ್ ಕೋಡ್ವರ್ಡ್ ಇದೆ ನಿಮ್ಗೆ, ಇದು ಗಾದೆ ಗಾದೆ ಮಾತು ಹೇಳ್ತೀನಿ, ನೆನ್ಪಿಟ್ಕೊಡ್ರಿ. If the wealth is lost, nothing is lost. If the health is lost, something is lost. But if the character is lost, everything is lost. ಅಂದ್ರೆ ಮನುಷ್ಯ ಸಂಪತ್ತನ್ನು ಕಳ್ಕೊಂಡ್ರೆ ಏನು ಕಳ್ಕೊಂಡಂಗಲ್ಲ, ಮನುಷ್ಯ ಸಂಪತ್ತನ್ನು ಕಳ್ಕೊಂಡ್ರೆ ಏನು ಏನು ಕಳ್ಕೊಂಡಂಗಲ್ಲ, ಆರೋಗ್ಯವನ್ನು ಕಳ್ಕೊಂಡ್ರೆ ಸ್ವಲ್ಪ ಏನೋ ಕಳ್ಕೊಂಡಂಗ ಆಗ್ತದೆ. ಮತ್ತೆ ಇನ್ನೂ ಮುಂದುವರೆದ ಚರಿತ್ರೆಯನ್ನು ಕಳ್ಕೊಂಡ್ರೆ ಚರಿತ್ರೆವನ್ನು ಕಳ್ಕೊಂಡ್ರೆ ಎಲ್ಲಾನು ಕಳ್ಕೊಂಡ್ರೆ, ಸರ್ವಸ್ವ ಕಳ್ಕೊಂಡಂಗ. ಹಾಗಾಗಿ ಮಕ್ಕಳೇ, ನೀವು ಚರಿತ್ರೆ ಚರಿತ್ರವಂತರಾಗಿ ಬೆಳಿಬೇಕಾದ್ರೆ ತಾಯಿ ತಂದೆ ಪ- ಆ, ಪಾತ್ರ ಬಹಳ ಮು- ಮುಖ್ಯ ಅದ. ಯಾಕೆ ಮುಖ್ಯ ಅದ ಅಂದ್ರೆ, ಮಕ್ಕಳು ಬೆಳಿಬೇಕಾದ್ರೆ ನೀವೇ ಮೂಲ ಕಾರಣ. ಮಕ್ಕಳಿಗೆ ಕೈಯಾಗ ಮೊಬೈಲ್ ಕೊಡಬೇಡ್ರಿ. ಮೊದಲು ಮಕ್ಕಳಿಗೆ ಮೊಬೈಲ್ ಕೊಡ್ರಿ, ಎಷ್ಟು ಅವಶ್ಯಕತೆ ಅಷ್ಟೇ ಕೊಡ್ರಿ. ಮೊಬೈಲ್ ಇಂದ ಮಕ್ಕಳು ಹಾಳಾಗಿಲ್ಲ ಅಂತ ಹೇಳ್ತಾ ಇಲ್ಲ ನಾನು, ಒಳ್ಳೆ ಯುಟಿಲೈಸ್ ಮಾಡ್ಕೊಡ್ರಿ. ಅನ್ನೆಸೆಸರಿ ಯುಟಿಲೈಸ್ ನಿಮ್ ಕೈಯಾಗಿರ್ತದ. ಆಮೇಲೆ ಬೇಕರಿ ಫುಡ್ ತಿನ್ಸ್ಬೇಡ್ರಿ ದಯವಿಟ್ಟು. ಬೇಕರಿ ಫುಡ್ ಅವಾಯ್ಡ್ ಮಾಡ್ರಿ. ಮಕ್ಕಳಿಗೆ ಬಿಳಿ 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 ಜೋಳ ರೊಟ್ಟಿ, ಎಮ್ಮಿ ಹಾಲ, ಬೆಲ್ಲ ಹಾಕಿ ತಿನ್ಸ್ರಿ. ಮಕ್ಕಳ ನಿಮ್ಗಿಂತ ರೇಟ್ ಆಗ್ತಾರಪ್ಪ. ನಾನು ಬೆಳೆದದ್ದು ನಮ್ಮವ್ವ ಏನ್ ಮಾಡ್ತಿದ್ರು ಅವಾಗೇನ್ರಿ, ನಮ್ಮ ಎಮ್ಮೆ ಹಿಂಡ್ತಿದ್ರು. ಎಮ್ಮೆ ಹಿಂಡ ತಕ್ಷಣ ಏನ್ ಮಾಡ್ತಿದ್ರು? ಹಾಲು ಹಿಂಡ್ತಿದ್ರು. ಬಿಸಿ ಎಲ್ಲ ಹಂಗೆ ಹಸಿ ಹಾಲು ಕುಡಿಸಿದ್ರು ನಮ್ಗೆ. ಏ ಬಾರ ಮಗನೇ ಅಂತ ಕುಡಿಸ್ಬಿಡ್ತಿದ್ರು. ಅದೇ ಶಕ್ತಿ ಇನ್ನೂವರೆಗೆ ಐತೆ ನಮ್ಗೆ. ಹಾಗಾಗಿ ಆ, ಈಗ ಸಮಯ ಭಾಳ ಆಗಿದೆ. ಆ, ಇನ್ನು ಮಾತಾಡೋದು ಭಾಳ ಮಾತಾಡ್ಬೋದು, ದಯವಿಟ್ಟು ಕ್ಷಮೆ ಇರಲಿ. ಅತಿಯಾಗಿ ನನ್ನ ಮಾತು. ಬಟ್ ಏನೋ ಆ, ಮಕ್ಕಳಿಗೆ ಇದೊಂದು ಮಾಡೆಲ್ ಆಗಿ ತಗೊಂಡ್ರೆ ನೀವು ಸಮಯ ಪ್ರಜ್ಞೆ ಇರ್ಬೇಕು ಮಕ್ಕಳಲ್ಲಿ. ಸಮಯ ಪ್ರಜ್ಞೆ ಅಂದ್ರೆ ಅರ್ಥ ಆಗುತ್ತಲ್ಲ? ಸಮಯ ಪ್ರಜ್ಞೆ ಇವತ್ತಿನ ದಿನ ನಾಳೆ ಸಿಗಲ್ಲ, ಇವತ್ತಿನ ನಿಮಿಷ ನಾಳೆ ಸಿಗಂಗಿಲ್ಲ. ಇದ್ರಾಗ ನಮ್ಮ ಮಕ್ಕಳು ಕೂತಾರೆ, ಅವ್ರಿಗೆ ಹೇಳ್ತಾ ಇದ್ದೀನಿ. ಸೊ ನೀವು ಚೆನ್ನಾಗಿ ಓದ್ಬೇಕು, ಒಳ್ಳೆ ಅಧಿಕಾರಿ ಆಗ್ಬೇಕು. ಒಳ್ಳೆ ಸ- ಅಧಿಕಾರಿ ಆಗೋಕ್ಕಿಂತ ಒಳ್ಳೆ ಸುಸಂಸ್ಕೃತ ನಾಗರಿಕರಾಗ್ಬೇಕು. ಹಾಗಾಗಿ ಆ, ನನ್ನನ್ನ ಪ್ರೀತಿಯಿಂದ ಬರಮಾಡಿಕೊಂಡು ಆ, ಈ ಒಂದು ಸನ್ಮಾನಿಸಿ ಒಂದೆರಡು ಮಾತು ಮಾತಾಡಕ ಆ, ಏನೋ ಒಂದು ಮನವಿ ಹೇಳ್ತಾ ಇದ್ರೆ, ಆ ಕಿವಿ ಮಾತು ಹೇಳ್ತಾ, ಆ, ನಮ್ಮ ಸಮಾಜದ ಎಲ್ಲ ಆ, ಬಂಧುಗಳೇ ಹಾಗೂ ಈ ಪವಿತ್ರ ವೇದಿಕೆಯನ್ನ ಅಲಂಕರಿಸತಕ್ಕಂತಹ ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕರಿಸುತ್ತಾ ಆ, ನನ್ನ ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ರಾಯಣ್ಣ. Thank you.